ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿರ್ಪುಷ್ಟಿವರ್ಧನ ನೂರಾರು ಕಾಮೇನ ಬಂಧನಂ ಮೃತ್ಯುರ್ಮೋಕ್ಷಿ ಮಾಮೃತಂ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಪ್ಪ ತಂದೆ. ಹೊಲ್ದಾಗ ಪೀಕೆಲ್ಲ ಚಲೋ ನಂಗೆ ಬರಂಗೆ ಮಾಡಪ್ಪ. ಇಲ್ಲಿ ಯಾಕೆ ನಿಂತ್ಕೊಂಡು ಕೈ ಮುಗ್ಯಾಕತ್ತಾನ ಅಂತಂದು ಅನ್ಕೋಬ್ಯಾಡ್ರಿ, ದೇವ್ರ ಮನೆ ಇತ್ಲಾಗ ಐತ್ರಿ, ಹಾಗಾಗಿ ಕೈ ಮುಗ್ಯಾಕತ್ತಿದ್ನಿ. ಎಷ್ಟು ಲಘುನ ಎದ್ದು ಹೊಲಕ್ಕೆ ಹೋಗ್ಬೇಕಂತ ಅನ್ಕೊಂಡಿರ್ತಾನೆ, ಸಂಜೆ ಮುಂದೆ ರಾತ್ರಿ ಎದ್ದಳಕ ಹಂಗಿಲ್ಲ ನೋಡು. ಬೇಕಾದಂಗೆ ಅಪ್ಪ ಹೋಗೈತಲ್ಲೇ ಹೊಲಕ್ಕೆ. ನಾನು ದೌಡ ರೊಟ್ಟಿ ಮಾಡ್ಯಾಳೆ, ನಾಷ್ಟ ಏನಾರ ಮಾಡ್ಯಾಳ ತಿನ್ಕಂಡು ಹೋಗ್ಬೇಕು. ಯಾಕೆ ಒಂದಿಟ್ಟು ಹೊರ್ಪೈತಿ ಇವತ್ತು. ಬೆಳಗ್ಗೆ ಎದ್ದಳಂಗಿಲ್ಲ, ಬರೋಬ್ಬರಿ ಥಂಡಿ ಒಂದು ಬಿಟ್ಟಿರ್ತೈತಿ, ಎದ್ದಳಂಗ ಹಂಗಿಲ್ಲ ಏನಿಲ್ಲ. ಜಳಕ ಅದು ಮಾಡಿ ಹೋಗತ್ಲೆ ಹೊತ್ತಾಗ್ಬಿಡ್ತೈತಿ, ಹೋಗ್ಬೇಕು ದೌಡು. ಯವ್ವ ಇಲ್ಲೇ ಕುಂತೇನು ಬೇ, ಆತೇನ ನಾಷ್ಟ?
ಹ್ಞೂ ಇಲ್ಲಪ್ಪ, ನಾಷ್ಟ ಮಾಡ್ಬೇಕು ನೋಡಿ. ನಾನು ಹಾಲು ಅದನ್ನ ಕರ್ಕೊಂಬಂದು ಡೈರೆಕ್ಟ್ ಕಳಿಸ್ಬೇಕತ್ತಪ್ಪ, ಮತ್ತು ಯಾರು ಇದ್ದಿಲ್ಲ, ಹಂಗಾಗಿ ಇಲ್ಲೇ ಕುಂತು ಯಾರ ಕಾಣ್ತಾರನ ಕಳ್ಸಿದ್ರಾತು. ಒಳಗೆ ಹೋಗಿ ಅಡುಗೆ ಕೋಣೆಗೆ ಸೇರ್ಕೊಂಬಿಟ್ವಿ ಅಂದ್ರೆ ಯಾರು ಕಾಣಂಗಿಲ್ಲ, ಹುಡುಗರು ಇಲ್ಲಿ ಓಡಾಡ್ತಿರ್ತಾವಲ್ಲ, ಆಕಿ ಪಾರ್ವತಿ ಮಗ ಯಾರ ಆತು ಕಳ್ಸಾಕ್ ಬರ್ತೈತಿ ಅಂತಂದು ಇಲ್ಲೇ ಕುಂತ್ನಪ್ಪ. ಆತನ ಜಳಕ ನಿಂದ?
ಹ್ಞೂ ಬೇ, ಈಗ ಜಳಕ ಮಾಡಿ ಬಂದು ನೋಡು, ಹೊಲಕ್ಕೆ ಹೋಗ್ಬರ್ತಾನೆ. ಇದು ನಾಷ್ಟ ಏನು ಮಾಡ್ಯಾಳ, ಏನು ರೊಟ್ಟಿ ಮಾಡಕತ್ತಾಳ ಏನು ಬೇ ಜ್ಯೋತಿ?
ಹ್ಞೂನಪ್ಪ, ನೋಡ ಏನು ಮಾಡಕತ್ತಿದ್ಲ, ನಾ ರೊಟ್ಟಿಗೆ ಹಾಕೊಂತಾನೆ ಅಂತ. ರೊಟ್ಟಿ ಮಾಡಿಲ್ಲ ಏನೋ ಗೊತ್ತಿಲ್ಲ. ಚೋಳೆಕಾಯ್ದು ಸ್ಟಾಕ್ ಅಂದ್ರೆ ಚೋಳೆಕಾಯಿ ಪಲ್ಯ ಮಾಡಿ ರೊಟ್ಟಿ ಹಾಕ್ತಾನ್ರಿ ಅತ್ತಿಯಾರ ಅಂದ್ಲು. ನೋಡಪ್ಪ ಕೂಗು. ಹಾಂ
ಜ್ಯೋತಿ ಜ್ಯೋತಿ.
ಏನ್ರಿ ಕೂಗಕತ್ತಿದ್ರೇನ?
ಹ್ಞೂ, ನಾಷ್ಟಕ್ಕೆ ಏನು ಮಾಡಿದಿ? ನನಗೂ ಹೊಲಕ್ಕೆ ಒತ್ತಾತ್ ನೋಡು, ದೌಡ ಎಷ್ಟು ಎಬಸು ಅಂತ ಹೇಳೇನಿ, ನೀನು ಮೊಕ್ ಮಕ್ಕೊಂಡನೆ ಅಂತಂದು ಸುಮ್ಮನೆ ಆಗಿಬಿಟ್ಟಿದಿ. ಥಂಡಿಗೆ ಅದಕ್ಕೆ ಎದ್ದಳಂಗಿಲ್ಲ ಏನಿಲ್ಲ. ಹೋ ಮಂಜು ಹೋದ್ನೇನು?
ಹ್ಞೂ ರೀ, ಅವನು ಈಗ ಹೋದ್ ನೋಡು, ಒಲ್ಲೆ ಒಲ್ಲೆ ಅನ್ನಕತ್ತಿದ್ದ ಇವತ್ತು, ಬ ಬೈದೆ ಹೋದ ಸುಮ್ಮನೆ. ಹ್ಞೂ ಬರೀ ಹಂಗ ಹಿಂಗ ರಾಡಿ ಹೇಳ್ಕೊಂತ ಶೀತ ಆಗ್ಯದಂತ, ಶೀತ ಆಗಿರೋದಕ್ಕೆ ಮೂಗ್ನಿಗೆ ಇಳಾಕತ್ತದ ಬೇ. ನಾನು ಸಾಲಾಗೆಲ್ಲರ ಅಂಗಸ್ತಾರ, ನಾನು ಹೋಗಕ್ಕೆ ಒಲ್ಲೆ ಅಂತ ಕುಂತದ್ದ. ಒಂದು ವಸ್ತ್ರ ತಗೊಂಡು ಹೋಗು, ಮೂಗನ್ಯಾಗ ಬಂದ್ರ ಒರ್ಸ್ಕೊ ಅಂತಂದು ಹೇಳಿ ಬೈದ್ ಕಳ್ಸ್ಯಾನ ನೋಡ್ರಿ ಈಗ.
ಹೌದೇನು? ಹಂಗ ನೋಡವ್ನು ಏನಾರ ಒಂದು ಕಳ್ಳಗೊಂದು ಪಿಳ್ಳೆ ಯಾವ ಅನ್ನಂಗೆ ಒಟ್ಟು ಏನಾರ ಒಂದು ಯಾವ ಹಾಕ್ಕೊಂತಿರ್ತಾನೆ. ನಾಷ್ಟ ಏನು ಮಾಡಿದಿ? ಹೊಲಕ್ಕೆ ಹೋಗೋದಿತ್ತು.
ಹೌದೇನು? ಹೊಲಕ್ಕೆ ನಾನು ಬರ್ತಾನೆ ಅಂದ್ರಿ, ಮತ್ತು ಆಕಳವನ್ನು ಹೊಡ್ಕೊಂಡು ಹೋದ್ರಾತ, ಅತ್ತೆಯರ ಮನೆ ನೋಡ್ಕೊಂತಿರ್ತಾರ. ಅಡಿಗೆನ ಎಲ್ಲ ಆಗೈತೆ ನಂದೀಗ, ಚೋಳಿಕೆ ಪಲ್ಯ ಮಾಡಿ ರೊಟ್ಟಿ ಹಾಕೇನಿ, ಉಂಡ ಹೋಗ್ಬಿಡಣಂತ ಬರ್ರಿ ಇಬ್ರು. ಅತ್ತೆರ ಹೊಲಕ್ಕೆ ಇವ್ರು ಕೊಟ್ಟಾಗ ಹೋಗಿ ಬಂದ್ಬಿಡ್ತಾನೆ ತಗೋರಿ ಅತ್ತಿಯರ. ಮತ್ತೆ ಇಂದಾಗ ಒಬ್ಬಾಕೆ ಆಕಳಗಳ್ನ ಹೊರಪಿದ್ದೈತೆ ಒಂದಿಟ್ಟು, ಆಕಳಗಳ್ನ ಹೊಡ್ಕೊಂಡು ಹೋಗ್ಬೇಕು, ಒಬ್ಬಾಕೆ ಮತ್ತೆ ಹೋಗಕ್ಕೆ ಇದಾಗಂಗಿಲ್ಲ ನನಗೂ ಎರಡಕ್ಕವು. ಇವ್ರು ಕೊಟ್ಟಾಗ ಹೋದ್ನಿ ಅಂದ್ರೆ ಹೋಗ್ಬಿಡ್ತಾವೆ ದೌಡ. ಹ್ಞೂ ಹೋಗ ಹೋಗ್ರಿ. ಮತ್ತು ಒಂದಿಟ್ಟು ಕಳೆ ತೆಗೆದೈತೆ ನೋಡಲ್ಲಿ ಹೊಲ್ದಾಗ, ಇದ್ರಾಗ ಒಂದಿಟ್ಟು ಆಕಳವನ್ನು ಮೇಯಕ್ಕೆ ಬಿಟ್ಟು ಆದ್ರ ತೆಗೆದು ಬಂದ್ಬಿಡು. ಹ್ಞೂ ರೀ ಅತ್ತಿರ, ಮನ್ಯಾಗ ಒಂದು ಸಸಿಕಾಯಿ ಅವು ಖಾಲಿ ಆಗ್ಬಿಟ್ಟವ್ರಿ. ಹೊಲ್ದಾಗ ಇದು ಬಡ್ಡಿ ಅಂತೆಲ್ಲ ಹಾಕಿದ್ವಲ್ಲ ಗಿಡದಾಗ, ಒಂದು ಈಟ ಚಿಗುರು ಹೊಡೆದವು, ಸಣ್ಣ ಸಣ್ಣ ಬೆಳೆದಾವು ಅಂತ ಅಂದ್ರು. ನೋಡ್ತಾನೆ ರೀ ಅತ್ತಿರ, ಅದ್ರಾಗ ಒಂದಿಟ್ಟು ಬಲ್ತವಿದ್ವು ಅಂದ್ರೆ ಹರ್ಕೊಂಬಂದ್ಬಿಡ್ತಾನೆ. ಮತ್ತೇನು ಪ್ಯಾಟ್ಯಾಗ ತೊಗೊಂಬರ್ದದು ನೋಡುವ. ಇದು ಬಲ್ತದ್ರ ಆಟ ಹರ್ಕೊಂಬ, ಈಚಿದ್ರ ಬಿಡು, ದೊಡ್ಡ ಹಾಕವು ಅವಾಗ ಬೇಕಂದ್ರೆ ಹರ್ಕನ ಹೊಲ್ದ ಹರ್ಕನಕ್ಕೆ ಬರ್ತೈತಿ, ಚಲೋ ಅದವು ಕಾರ್ಗಾಯಿ.
ಆ, ಇದನ್ನ ಮಾಡಕ್ಕೆ ಬರ್ತೈತಿ, ಹಿಂಡಿ ಪಂಡಿಗೆ ಚಲೋ ಆಕತಿ. ಆ, ನೋಡು. ಹ್ಞೂ ಹ್ಞೂ ರೀ ಅತ್ತೀರ, ಹಂಗ ಮಾಡ್ತಾನೆ ತಗೋರಿ. ನಡ್ರಿ, ಇದು ಊಟ ಮಾಡೋಣ ಬರ್ರಿ ಅತ್ತೀರ, ನೀವು ರೊಟ್ಟಿ ಅದನ್ನ ತಿನ್ನುವಂತ್ರಂತ. ಇಲ್ಲಿ ನಿಂದ್ರವ, ನಾನು ಇದನ್ನ ಡೈರೆಕ್ಟ್ ಹಾಲು ಕಳ ಕಳಿಸ್ಬೇಕತ್ತ. ಯಾರು ಇಲ್ಲೇ ಕಂಡ್ರ ಕೊಟ್ಟು ಕಳ್ಸಿರ ಅಂತಂದು ಇಲ್ಲೇ ನಿಂತನ್ವ ಕುಂತಾನಿ. ಹೋಗು, ನೀವಿಬ್ರು ನಾಷ್ಟ ಮಾಡ್ಕೊಂಡು ಹೋಗ್ರಿ ಹಂಗಾರ. ಹಾಂ, ನಾನು ಇಂದಾಗ ಮಾಡ್ಕೊತಾನೆ. ನಿಮ್ಮ ಮಾವಗ ರೊಟ್ಟಿ ಅದನ್ನ ತೊಗೊಂಡು ಹೋಗಿ ನೋಡು, ಬುತ್ತಿ ಅದನ್ನ ತೊಗೊಂಡು ಮತ್ತೆ ಮಧ್ಯಾಹ್ನಕ್ಕೆ ಇನ್ನೇ ನೀವು ಸಂಜೆಗೆ ಬರೋದು. ಆ, ಬುತ್ತಿ ಅದನ್ನ ಕಟ್ಕೊಂಡು ಹೋಗ್ಬಿಡ್ರಿ ಮಧ್ಯಾಹ್ನ. ಮತ್ತೆ ಉಣ್ಣಾಕ ಗಾವಾಕತ್ತಲ್ಲೇ ಮತ್ತು ತೀರ ಹೊಟ್ಟೆ ಹಸ್ಕೊಂಡು ಇರೋಕೆ ಹೋಗ್ಬ್ಯಾಡ್ರಿ, ಒಂದಿಟ್ಟು ತೊಗೊಂಡು ಹೋಗುವಂತ ಬ್ಯಾಗ್. ಹ್ಞೂ ರೀ ಅತ್ತೀರ, ಹಂಗೆ ಮಾಡ್ತಾನೆ ತಗೋರಿ. ನೀವು ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅತ್ತೀರ. ಬಾಂಡೆ ಗಿಂಡೆ ಎಲ್ಲ ಸಂಜೆ ಮುಂದೆ ಬಂದು ತೊಳಿತೇನೆ ರೀ ಅತ್ತೀರ. ಈಗೆಲ್ಲ ತುಂಬಿಟ್ಟನಿ ಬುಟ್ಟ್ಯಾಗ, ಮತ್ತು ತೊಳ್ಯಾಕ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೀವು ಇಲ್ಲೇ ಕುಂತರ್ರಿ, ಹಂಗೆ ಅಡ್ಡಾಗ್ರಿ. ಒಟ್ಟು ತುಂಬ ಉಂಡ್ರಿ ಅತ್ತೀರ. ಎಲ್ಲ ಐತೆ ನೋಡ್ರಿ, ಸಾರು ಬ್ಯಾಳೆ ಸಾರು ಮಾಡೇನಿ, ಹಸಿಕಾಯಿ ಹಾಕಿ ಚೋಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಹಾಕೇನ್ರಿ ಅತ್ತಿಯರ. ಹ್ಞೂ ಹೋಗವ, ನಾನು ಇಲ್ಲೇ ಅಡ್ಡಕನ ಒಂದಿಟ್ಟು ಕ ಬಾಗ್ಲ ಮುಂದಕ್ಕೆ ಮಾಡ್ಕೊಂಡು ಅಡ್ಡಕನಿ. ನೀ ಏನು ಇತ್ಲಾಗಿಂದ ಯೋಚನೆ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಹೋಗ್ಬರ್ರಿ.
ಹ್ಞೂ ನಡಿಯಲ್ಲೇ, ಉಣ್ಣಕ್ಕೆ ನೀಡು.
ಹ್ಞೂ ಬರ್ರಿ. ಒಂದು ಹುಡ್ರು ಕಾಣುವಲ್ವ ನೋಡ್ರಿ ರೋಡ್ನ್ಯಾಗ. ನಿಮಗೆ ಯಾರ ಕಂಡ್ರಂದ್ರೆ ಹೇಳಿ ಕಳಿಸ್ರಿ. ಸಾವಿತ್ರಕ್ಕರ ಮನ್ಯಾಗ ಹಾಲು ಐತಿ, ಡೈರಿಗೆ ಹಾಕ್ರಿ ಹೋಗಿ ಅಂತಂದು. ಹುಡುಗರು ಅಷ್ಟೇ ಇದ್ರೆ ಕಳಿಸ್ರಿ ಆಯ್ತಾ?
ಅದನ್ನ ಸಾಕು.
ಆ ಚೋಳಿಕೆ ಪಲ್ಯ ಒಂದಿಟ್ಟು ಕಚ್ಚ ಕಚ್ಚ ಅನ್ನಕತ್ತಿತ್ತು. ಒಂದು ಇನ್ನೊಂದಿಟ್ಟು ನೀರು ಹಾಕಿ ಇಟ್ಟ ನಿಂದ್ರಿ. ಹೋಗೋದ್ರೊಳಗೆ ಇನ್ನೊಂದಿಟ್ಟು ಬೇಕಂತತಿ. ಆಮೇಲೆ ಬಂದ್ ಮಾಡ್ತಾನೆ ಹೊಲಿನ. ಅತ್ತೆರಿಗೆ ಮತ್ತೆ ಒಳಗೆ ಹೊರಗೆ ಅಡ್ಡಾಡೋದು ಗೊತ್ತಾಗಂಗಿಲ್ಲ. ಬಾಗ್ಲ ಹ್ಮ್, ಅಲ್ಲೇ ಕುಂತಿರ್ತಾರ. ಇನ್ನೊಂದಿಟ್ಟು ಬೇಯ್ದು ಬೇಯಿಸಿದ್ನಿ ಅಂದ್ರೆ ಚಲೋ ಆಕತಿ. ಮತ್ತೆ ತಿಂದಾಗ ಅವ್ರಿಗೆ ಉಣ್ಣಾಕ ಸರಿಯಾಗಂಗಿಲ್ಲ ನೋಡು. ಅದಕ್ಕೆ ಇಟ್ಟಂತಡ್ರಿ.
ಹ್ಞೂ ಮತ್ತು ಸೊಪ್ಪು ಯಾವತ್ತು ತಗೊಂಡಿದ್ದಿ? ಪುಡಿ ಚಟ್ನಿ ಅದು ಎಷ್ಟು ಹಾಕೊಂಡು ಹಾಕಿದೆಯಲ್ಲ, ಭಾಳ ಆಕತಿ, ತೆಗಿ ಒಂದಿಟ್ಟು.
ಅಲ್ರಿ, ಹೊಲಕ್ಕೆ ಹೊಕ್ಕಿರಿ, ಹೊಟ್ಟೆ ತುಂಬ ಉಂಡು ಹೋಗಬಿಟ್ಟು ಮತ್ತೇನ ಅದನ್ನ ತೆಗಿ ಇದನ್ನ ತೆಗಿ. ಇನ್ನೊಂದು ರೊಟ್ಟಿ ತಗೋರಿ.
ಹಾಂ, ಮಧ್ಯಾಹ್ನ ಉಣ್ಣಾಕ ತಗೋಲಿ ಅಪ್ಪ. ನಾ ನಾಷ್ಟಾ ತಿಂದೋಗಿತ್ತ ಇಲ್ಲ ಅಪ್ಪ? ಏನು ಮಾಡಿದ್ದಿ ನಾಷ್ಟಾಕ?
ಆ, ಮಾವರು ಏನೋ ನಾಷ್ಟ ತಿಂದು ಹೋಗಿದ್ದಿಲ್ರಿ. ಆ ಸಿದ್ದಪ್ಪಣ್ಣ ಅಂದ ಅಂಗಡಿ ಅಂತಲೇ ಏನಾರ ತಿಂದು ಹೋಕಾನಿ ಅಂತ ಅಂದ್ರು. ಮತ್ತು ರೊಟ್ಟಿ ಅದನ್ನ ತೊಗೊಂತಂತಾಳ್ರಿ, ಒಂದು ಬ್ಯಾಗ್ನ ಹಾಕೊಂತ ನಾನು ತಿಂದು. ಇವನಿಗೆ ಹೋಗಿ ಒಂದಿಟ್ಟು ಮಂಜನ ಶಾಲೆ ಹತ್ರ ಹೋಗಿ ಒಂದಿಟ್ಟು ಹೇಳಿ ಬರ್ರಿ. ಭಾಳ ಉಡಾಳತನ ಮಾಡಾಕತ್ತಾನ. ಏನು ಒಂದು ಹೇಳ್ದಂಗೆ ಕೇಳಂಗಿಲ್ಲ, ಮಾಡಂಗಿಲ್ಲ. ಜಳಕ ಮಾಡಕ್ಕೆ ಎಷ್ಟರ ಕಾಡ್ಸಿದ ಅಂತೀರಿ, ಸಾಕಾಗೋತ್ ನೋಡಿ ನನಗಂತ್ರ ನೀವು ಒಂದು ಸಾಲಿ ದುಡತ್ಲೆ.
ಇಲ್ಲಿ ತಡಿ, ಅವನಿಗೆ ಎಲ್ಲಾರ ಒಂದು ಕಡೆ ಒಬ್ಬರು ಬಿಗಿ ಹಚ್ಬೇಕು ಅವನಿಗೆ. ಭಾಳ ಇದು ಆಗಾಕತ್ತಾನ ಬರ್ತಾ ಬರ್ತಾ. ನೋಡ ನಿಂದ್ರು. ದೌಡ್ ದೌಡು ತಿನ್ನು ನೀನು, ಹೋಗೋಣ, ಹೊತ್ತಾಗ್ಬಿಡ್ತೈತೆ ನೋಡು ಈಗ. ಅಲ್ಲೇ ಎಷ್ಟೊತ್ತಾತು, ಇವು ಆಕಳಗಳು ನೋಡ್ಕೊಂಡು ಹೋಗತ್ಲೆ ಸಾಕಾಗತ್ತೆ ಈಗ.
ಹ್ಞೂ ರೀ, ಆತು ನೋಡ್ರಿ. ನಾನು ಬುತ್ತಿ ಅದನ್ನ ತೊಗೊಂಬರ್ತಾನೆ. ಇನ್ನೊಂದು ರೊಟ್ಟಿ ಬೇಕಂದ್ರೆ ಇಸ್ಕರ್ರಿ, ಹೊಟ್ಟೆ ತುಂಬ ಉಣ್ರಿ.
ಇಲ್ಲ ತಾ, ನನಗೆ ಎರಡು ರೊಟ್ಟಿ ಹಾಕಿದಿ ಸಾಕು ನನಗೆ.
ಹ್ಞೂ ಅದು ತಗೋ, ನಾನು ಆಕಳವನ್ನು ನೋಡ್ಕೊಂತಿರ್ತಾನೆ, ಬುತ್ತಿ ಅದನ್ನ ತೊಗೊಂಡು ಬಾ ನೀ ಹಿಂದೆ ಹಿತ್ಲಕ್ಕೆ.
ಹ್ಞೂ ಆತು ನೋಡ್ರಿ, ಬಂದೆ. ಯಾವ್ದಾರ ಒಂದು ಬ್ಯಾಗ್ನಾಗ ಹಾಕೋಬೇಕು. ಬುತ್ತಿ ಗಂಟೆ ಅದ್ರಾಗ ಇಟ್ಕೊಳ್ಳಿ. ಹಾಂ, ನೀ ನಿಲಿದು ಇದು ರಬ್ಬರಿನ ಬ್ಯಾಗ್ ಐತೆ ತಡಿ, ಅದ್ರಾಗ ಕಟ್ಕೊಂತಾನೆ. ಮೂವಾರ್ಗ ಆಕತಿ. ಒಂದು ಏಳು ಎಂಟು ರೊಟ್ಟಿ ಇಟ್ಕೊಂಡೆ ಅಂದ್ರೆ ಸಾಕು. ಹ್ಞೂ ಈಗ ಉಂಡದವಿ ಒಟ್ಟು ತುಂಬ ಏನು ಆಟ ಒಟ್ಟ ಹಸಂಗಿಲ್ಲ. ಇರಂಗಿರ್ಲಿ, ಒಂದು ನಾಲ್ಕು ರೊಟ್ಟಿ ಹೆಚ್ಚಿಗೆ ಇಟ್ಕೊಂಡ್ಬಿಡ್ತಾನೆ. ಮತ್ತು ಅವ್ರು ಇವ್ರು ಬರಲಿ ಮಾಡಲಿ, ಮತ್ತು ಉಣಾಕ ಇವ್ರ ಮಾವರು ಕರಿತಿರ್ತಾರೆ ಅವ್ರು ಇವ್ರನ್ನ. ನೋಡುವ ಉಣ್ಣ ಹೊತ್ನಾಗ ಅದು ಏಟ್ ತಂದಿದ್ದಿತ್ತು ಅಂತಂದು ಅನ್ಬಾರ್ದು. ತೊಗೊಂಡು ಹೋಗೋಣ ನಾಲ್ಕು ರೊಟ್ಟಿ ಹೆಚ್ಚಿಗೆನ. ಇದನ್ನ ತೊಗೊಂಡು ಬ್ಯಾಗ್ ಸರಿ ಆಗಂಗಿಲ್ಲ ಅವು, ಸುಮ್ಮನೆ ಇಟ್ಕೊಂಡು ಹೋಗಕ. ಇದನ್ನಾದ್ರೆ ತಲೆ ಮೇಲೆ ಇಟ್ಕೊಂಡು ಹೋಗ್ಬಿಡ್ಬೋದು ಅತ್ತಾಗ. ಆಮೇಲೆ ಎಲ್ಲವೂ ಇಡಿಸ್ಬಿಡ್ತಾವೆ. ಬುತ್ತಿ ಗಂಟೆ ಚಲೋ ಆಕತ್ತೈತೆ, ಅದಕ್ಕೆ ಇದನ್ನ ತೊಗೊಂಡ್ನಿ. ಇವರೆಲ್ಲೆಲ್ಲ ಆಕಳ ಹೊಡ್ಕೊಳಕತ್ತಾರ ಏನ, ದೌಡ್ ಹೋಗ್ಬಿಡ್ತಾನೆ ನಡು. ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವ್ರಿ. ನಾವು ಆರಾಮದೇವಿ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಇಡ್ರಿ ಅಂತಂದು ಕೇಳ್ಕೊಳ್ತೇನೆ ರೀ. ಕತೆಗಳು ಇಷ್ಟ ಆಗಕತ್ತವು ಅಂತಾದ್ರೆ ಕಮೆಂಟ್ ಮಾಡಿರಿ, ದಯವಿಟ್ಟು ಕಮೆಂಟ್ ಮಾಡಿರಿ. ಹೈಪ್ ಹಂಗೆ ಬಾಜು ಹೈಪ್ ಇದೈತಲ್ರಿ, ಅದನ್ನು ಪ್ರೆಸ್ ಮಾಡಿರಿ. ಅಂದ್ರೆ ನಿಮ್ಮ ವಿಡ್ ನಮ್ಮ ವಿಡಿಯೋಸ್ ಎಲ್ಲ ಜನಕ್ಕೂ ಶೇರ್ ಆಗ್ತಿರ್ತಾವ್ರಿ. ಹಾಗಾಗಿ ಕೇಳ್ಕೊಳ್ತೀನಿ. ಕತೆಗಳಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಲೈಕು ಸಬ್ಸ್ಕ್ರೈಬ್ ಕೊಡೋದ್ರಿಂದ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇದ್ದೀನಿ ರೀ. ಇವತ್ತಿನ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಬನ್ನಿ ನಮ್ಮ ಜೊತೆಗೆ ನೀವು ಹೊಲಕ್ಕೆ.
ಏನು ಹೆಣ್ಮಕ್ಳ ಏನು ಹೇಳೇನು ನೋಡು, ಲಘುನ ಬಾ, ಹೊಲಕ್ಕೆ ಹೋಗಕ್ಕೆ ತಡ ಆಗತಿ, ಅವು ಆಕಳುಗಳು ಬಿಚ್ಚಿದ ಮೇಲೆ ನಿಂದ್ರಂಗಿಲ್ಲ ಏನಿಲ್ಲ, ದೌಡು ಕಟ್ಕೊಂಡು ಬಾ, ಹೋಗಿ ಆಕಳಗಳು ಬಿಸ್ತಿರ್ತಾನೆ ಅಂತಂದು ಹೇಳಿ ಬಂದ್ರನ ಇನ್ನೂ ಬಂದಿಲ್ಲ ನೋಡು. ಜ್ಯೋತಿ, ಏ ಜ್ಯೋತಿ, ಏನಾಗೈತೆ ನಾವು ಹೊಯ್ಕೊಂತೇವೆ ಇವು ಒಂದು ಹೈ ಶ ಗ್ಯೋ ಬಾ.
ಹಾಂ ಬನ್ನಿರಿ. ಹ್ಞೂ ನಡ್ರಿ ಹೋಗೋಣ.
ಬಂದೇನು ನಡಿ. ಗ್ಯೋ ಗ್ಯೋ ಬಾ, ನಡ್ರಿ ನಡ್ರಿ ಮುಂದೆ ನಡಿ. ಕಾಲು ಮುಂದಕ್ಕೆ ಎತ್ತಿಡೋದಿಲ್ಲ ನೋಡಿ ನೀನಂತ. ನಡಿ ನಡಿ. ಒಂದು ಯಾವ್ದಾರ ಕೋಲು ಹಿಡ್ಕೋಬೇಕಿತ್ತು ನೋಡಿ ನಾನು, ಹೋಗ್ಲಿ ಬಿಡ ಅಂತಂದು ಇದು ಮಾಡ್ತಾನಲ್ಲ ಅದಕ್ಕೆ ನಡಿ.
ಹ್ಞೂ ಹೊಂಟು ನಡ್ರಿ, ಲಗು ಲಗು ಹೋಗೋಣ. ಅಲ್ಲೇ ಎಟೋತಾತ, ಇಲ್ಲೇ ನಿಂತ್ಕೊಂಡ್ವಿ ನಾವು. ಅಡುಗೆ ಅದನ್ನ ಕಟ್ಕೊಳಕತ್ತಿದ್ದೆ, ಬ್ಯಾರೆದಾಗ ಇದ್ರಾಗ ಕಟ್ಕೊಳ್ಳೋಣ ಅಂತ ಅನ್ಕೊಂಡೆ. ಮತ್ತೆ ಸರಿಯಾಗಂಗಿಲ್ಲ, ಇದನ್ನಾದ್ರ ತಲೆ ಮೇಲೆ ಇಟ್ಕೊಂಡು ಹೋಗ್ಬೋದು ಅಂತಂದು ಇದನ್ನ ತೊಗೊಂಡೆ. ನಡ್ರಿ ಹೋಗೋಣ.
ನಡಿ ಬೌ ನಡಿ, ಅದು ಹೋತ್ ನೋಡಿ ಮುಂದೆ ಲಗುನ ನಡಿ. ಲಗು ಲಗು ಬಾ ಜ್ಯೋತಿ, ಹಿಂದೆ ಉಳ್ಕೊಬೇಡ.
ಹ್ಞೂ ನಡ್ರಿ ಬಂದೆ. ನೋಡಿ ನೋಡಿ ಅತ್ಲಾಗ ಹೊಂಟತ್ತದ. ದೇ ಹೀರಿಕಾಯಿ ಬಳ್ಳಿ ಹಾಕಿ ಹೇಳಾಕ ತಿಂದ್ಗಿಂದಿತ್ತು ಹೊಡ್ಕರಿ ಇತ್ಲಾಗ.